Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಗೃಹಲಕ್ಷ್ಮಿ ಯೋಜನೆಯ Part 2 ಭಾಗ ಅಂತಲೇ ಹೇಳ್ಬೋದು. ಸೊ ನಿಮಗೆ ತಿಳಿಸಿರೋ ಹಾಗೆ ಸರ್ಕಾರ ಗಂಡು ಮಕ್ಕಳಿಗೂ ಕೂಡ 2000 ರೂಪಾಯಿ ಹಣವನ್ನು ನೀಡೋದಕ್ಕೋಸ್ಕರ ಒಂದು ಸ್ಕೀಮನ್ನು ಬಿಲ್ಡ್ ಮಾಡ್ತಾ ಇದ್ದಾರೆ ಅಂತ ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ. ಆದರೆ ಇನ್ನೂ ಇದ್ರ ಬಗ್ಗೆ ಒಂದು ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಆಗಿಲ್ಲ ಅಂತಲೇ ಹೇಳ್ಬೋದು. ಬಟ್ ಈ ಒಂದು ಸ್ಕೀಮನ್ನು 2000 ರೂಪಾಯಿ ನೀಡೋದಕ್ಕೆ ಒಂದು ಹೊಸದಾಗಿ ಒಂದು ಸ್ಕೀಮ್ ಬಿಲ್ಡ್ ಮಾಡ್ತಾ ಇದ್ದಾರೆ. ಯಾವುದೇ ರೀತಿಯಾದಂತಹ ಒಂದು ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಆಗಿಲ್ಲ. ಆದರೆ ಕೆಲವೊಂದಷ್ಟು ಒಂದು ಲೀಕ್ಸ್ಗಳ ಪ್ರಕಾರ, ಹಾಗೆಯೇ ರಾಜಕೀಯ ಒಳಗಿರುವಂತಹ ಒಂದು ಇನ್ಫಾರ್ಮೇಷನ್ ಪ್ರಕಾರ ಇನ್ನೇನು ಸದ್ಯದಲ್ಲೇ ಗಂಡು ಮಕ್ಕಳಿಗೂ ಕೂಡ 2000 ರೂಪಾಯಿ ಹಣವನ್ನು ಕೊಡ್ತಾರೆ ಅನ್ನೋ ಒಂದು ಸುದ್ದಿ ಹರಿದಾಡ್ತಾ ಇದೆ ಅಂತಲೇ ಹೇಳ್ಬೋದು. ಬಟ್ ಇದನ್ನು ಕನ್ಫರ್ಮೇಷನ್ ಆಗಿ ಆಲ್ರೆಡಿ ಈ ಒಂದು ಸ್ಕೀಮನ್ನು ಜಾರಿಗೆ ತಂದಿದ್ದಾರೆ ಅಂತ ಎಲ್ಲೂ ಕೂಡ ಇದ್ರ ಬಗ್ಗೆ ಮಾಹಿತಿ ಸಿಕ್ಕಿಲ್ಲ ಅಂತಲೇ ಹೇಳ್ಬೋದು. ಬಟ್ ಕೆಲವೊಂದಷ್ಟು ಲೀಕ್ಸ್ ಮತ್ತು ರಾಜಕೀಯದಲ್ಲಿ ನಡೆಯುವಂತಹ ಒಂದು ಮಾತುಕತೆಯ ಪ್ರಕಾರ ಈ ರೀತಿ ಒಂದು ಇನ್ಫಾರ್ಮೇಷನನ್ನು ನೀಡಿರುವಂಥದ್ದು. ಹೌದು ಫ್ರೆಂಡ್ಸ್, 2000 ರೂಪಾಯಿ ಹಣವನ್ನು ನಿಮಗೇನಾದರೂ ಕೊಟ್ಟರೆ, ಸೊ ಗಂಡು ಮಕ್ಕಳಿಗೆ 2000 ರೂಪಾಯಿ ಹಣವನ್ನು ಕೊಟ್ಟರೆ ಏನೆಲ್ಲ ಕಾರ್ಯಗಳಿಗೆ ಯೂಸ್ ಮಾಡ್ಕೊತೀರಾ ಅನ್ನೋದ್ರ ಬಗ್ಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ ಅಂತ ಕೂಡ ಕೇಳಿದ್ದೀನಿ. ಸೊ ಇವಾಗಲೂ ಕೂಡ ಹೇಳ್ತಾ ಇದ್ದೀನಿ. ಸೊ ನಿಮಗೆ ಇಷ್ಟ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ಸದ್ಯದಲ್ಲೇ ಈ ಒಂದು ಗಂಡು ಮಕ್ಕಳಿಗೂ ಕೂಡ 2000 ರೂಪಾಯಿ ಹಣವನ್ನು ಕೊಡ್ತಾರೆ. ಸೊ ಅನೌನ್ಸ್ಮೆಂಟ್ ಆದಮೇಲೆ ಹಣವನ್ನು ಕೊಡ್ತಾರೆ. ಸೊ ಕೆಲವರು ಈ ಒಂದು ಲೋಕಸಭಾ ಚುನಾವಣೆ ಏನ ಇದೆ, ಸೊ ಆ ಒಂದು ಲೋಕಸಭಾ ಚುನಾವಣೆಯಲ್ಲಿ ಸೋತ್ರೆ, ಕಾಂಗ್ರೆಸ್ ಒಂದು ಪಕ್ಷ ಸೋತ್ರೆ ಎಲ್ಲ ಒಂದು ಸ್ಕೀಮ್ಗಳನ್ನು ಕ್ಯಾನ್ಸಲ್ ಮಾಡ್ತಾರೆ ಅಂತಲೂ ಕೂಡ ಹೇಳ್ತಾರೆ. ಸೊ ಯೂಶ್ವಲ್ ಆಗಿ ಮಾತಾಡುವಂತಹ ವಿಷಯ ಅಂತಲೇ ಹೇಳ್ಬೋದು. ಬಟ್ ಇಲ್ಲಿ ಏನಂತ ಅಂದರೆ, ಸರ್ಕಾರ 2000 ರೂಪಾಯಿ ಹಣವನ್ನು ನೀಡಿದ್ರೂ ನೀಡ್ಬೋದು, ನೀಡ್ದಲೇ ಕೂಡ ಇರ್ಬೋದು. ಅದರಲ್ಲಿ ಆಶ್ಚರ್ಯ ಏನಿಲ್ಲ. ಯಾಕೆ ಅಂತಂದರೆ ಇನ್ನೂ ಕೂಡ ಯಾವುದೇ ರೀತಿಯಾದಂಥ ಅನೌನ್ಸ್ಮೆಂಟ್ ಮಾಡಿಲ್ಲ. ಸೊ ಅವರು ಏನಾದರೂ ಒಂದು ಪ್ಲ್ಯಾನ್ನ ಮಾಡ್ಕೊಳ್ತಾ ಇರ್ತಾರೆ. ಹಾಗಾಗಿ ನೀಡಿದ್ರು ನೀಡ್ಬೋದು, ಇಲ್ಲ ಅಂತಂದರೆ ಏನು ಆಶ್ಚರ್ಯ ಇಲ್ಲ. ಯಾಕೆ ಅಂತಂದರೆ ಇವಾಗ ಸರ್ಕಾರದ ಖಜಾನೆಯಲ್ಲಿ ಏನಾಗ್ತಿದೆ, ಹಣ ತುಂಬ ಅಂದರೆ ತುಂಬ ಖಾಲಿ ಆಗ್ತಾ ಇದೆ. ಅದರಲ್ಲೂ ಗೃಹಲಕ್ಷ್ಮಿ ಯೋಜನೆಗಂತೂ ಸಿಕ್ಕಾಪಟ್ಟೆ ಹಣವನ್ನು ಖರ್ಚು ಮಾಡ್ತಾ ಇದ್ದಾರೆ. ಸೊ ಅಷ್ಟೊಂದು ಡೆವಲಪ್ಮೆಂಟ್ ಕೂಡ ಏನು ಕಾಣ್ತಾ ಇಲ್ಲ ಅಂತಲೇ ಹೇಳ್ಬೋದು. ಬಟ್ ಇಲ್ಲಿ ಏನಾಗಿದೆ ಅಂತಂದರೆ, ಏನು 5 ಸ್ಕೀಮ್ಗಳನ್ನು ಕೊಟ್ಟಿದ್ರು, ಸೊ ಆ ಒಂದು ಸ್ಕೀಮ್ಗಳನ್ನು ಫುಲ್ಫಿಲ್ ಮಾಡೋದಕ್ಕೋಸ್ಕರ ಸರ್ಕಾರದ ಖಜಾನೆಯಿಂದ ಹಣ ತುಂಬಾ ಖಾಲಿ ಆಗ್ತಾ ಇದೆ. ಸೊ ಹಾಗಾಗಿ ಈ ಒಂದು ಸ್ಕೀಮ್ಗೆ ಮತ್ತಷ್ಟು ಕಂಡೀಷನ್ಗಳನ್ನು ಅಪ್ಲೈ ಮಾಡ್ಬೋದು ಅಂತ ಅನಿಸುತ್ತೆ. ಇವಾಗ ಏನು ಗಂಡು ಮಕ್ಕಳಿಗೆ 2000 ರೂಪಾಯಿ ಹಣವನ್ನು ಕೊಡ್ತಾರೆ ಅಂತ ತಿಳಿಸ್ತಿದ್ದೀವಿ. ಸೊ ಹೆಣ್ಮಕ್ಳಿಗಂತೂ ಹಣ ಕೊಡಬೇಕಾದ್ರೆ ಯಾವುದೇ ಒಂದು ರೂಲ್ಸು ರೆಗ್ಯುಲೇಷನ್ಸ್ ಅಂತ ಏನಿರಲಿಲ್ಲ. ಸೊ ಅಪ್ಲೈಯನ್ನು ಮಾಡಿಸ್ಕೊಂಡ್ರು. ಕೆಲವೊಂದು ಚಿಕ್ಕ ಪುಟ್ಟ ರೂಲ್ಸ್ಗಳನ್ನು ಇಟ್ಟರು.
ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್ ಆಗಿರ್ಬೋದು, ಗೌರ್ಮೆಂಟ್ ಜಾಬ್ಸ್ ಆಗಿರ್ಬೋದು, ಇದು ಯೂಶ್ವಲ್ ಆಗಿ ಹೇಳುವಂತಹ ಮಾತಾಗಿರುತ್ತೆ. ಬಟ್ ಇಲ್ಲಿ ಏನಂತ ಅಂದರೆ ಗಂಡು ಮಕ್ಕಳಿಗೆ ಹಣವನ್ನು ಕೊಡೋದಾದರೆ ಕಂಡೀಷನ್ಗಳನ್ನು ಅಪ್ಲೈ ಮಾಡ್ಬೋದು. ಸೊ ಒಂದು ಕಟ್ಟುನಿಟ್ಟಾದಂತಹ ಒಂದು ಕಂಡೀಷನ್ನ ಅಪ್ಲೈ ಮಾಡ್ತಾರೆ ಅನ್ನೋ ಒಂದು ಮಾಹಿತಿ ಅಂತಲೇ ಹೇಳ್ಬೋದು. ಇಲ್ಲಿ ಕೋಟಿ ಕೋಟಿ ದುಡ್ಡು ಹೋಗ್ತಾ ಇದೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಒಂದು ಫುಲ್ಫಿಲ್ಮೆಂಟ್ಗೆ ಅಂತಲೇ ಹೇಳ್ಬೋದು. ಹಾಗಾಗಿ ಹೊಸ ಹೊಸ ರೂಲ್ಸ್ಗಳನ್ನು ಈ ಒಂದು ಗಂಡು ಮಕ್ಕಳಿಗೆ ನೀಡುವಂತಹ ಒಂದು 2000 ರೂಪಾಯಿ ಹಣದಲ್ಲಿ ಅಪ್ಲೈ ಮಾಡ್ಬೋದು. ಸೊ ಇವಾಗ ಏನಂತ ಅಂದರೆ, ಇವಾಗ ಮನೆ ಹತ್ರ ಬಂದುಬಿಟ್ಟು ಕೆಲವೊಬ್ಬರಿಗೆ ಕೇಳ್ತಾರೆ, ಸೊ ನಿಮಗೆ ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ವಾ, ಸೊ ನಿಮ್ಮ ಆಧಾರ್ ಅಪ್ಡೇಟ್ ಆಗಿದೆಯಾ, eKYC ಆಗಿದೆಯಾ, NPCI mapping ಆಗಿದೆಯಾ? ಸೊ ಈ ರೀತಿ ಯಾರಾದರೂ ಬೇರೆಯವರು ಬಂದು ಕೇಳಿದ್ರೆ ಸೊ ಯಾವುದೇ ಒಂದು ಡೀಟೇಲ್ಸನ್ನು ಕೂಡ ನೀವು ಕೊಡೋದಕ್ಕೆ ಹೋಗಬೇಡಿ. ಯಾಕೆ ಅಂತ ಅಂದರೆ ನಿಮ್ಮ ಖಾತೆಯಲ್ಲಿರುವಂತಹ ಅಮೌಂಟನ್ನು ಸ್ಕ್ಯಾಮ್ ಮಾಡ್ತಾರೆ. ಯಾರು ಕೂಡ ಈ ಒಂದು ಗೌರ್ಮೆಂಟಿಂದ ಈ ರೀತಿ ಕೇಳೋದಕ್ಕೆ ಕಳಿಸ್ತಿಲ್ಲ ಇವಾಗ. ಸೊ ಹಾಗಾಗಿ ಗೌರ್ಮೆಂಟ್ ಸ್ಕೀಮ್ಗಳು ಬೇಗ ಅಪ್ರೂವ್ ಕೂಡ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಎಲ್ಲ ಒಂದು ಡೇಟಾವನ್ನು ಕಲೆಕ್ಟ್ ಮಾಡಿ ಸೊ ಯಾರಿಗೆ ಹಣವನ್ನು ಕೊಡಬೇಕು, ಯಾರಿಗೆ ಹಣ ಕೊಡಬಾರ್ದು, ಸೊ ಎಷ್ಟು ಹಣ ಬೇಕು, ಈ ರೀತಿ ಕ್ಯಾಲ್ಕುಲೇಷನನ್ನು ಮಾಡ್ತಾರೆ. ಯಾವ ಕ್ಯಾಸ್ಟ್ಗೆ ಕೊಡಬೇಕು, ಯಾವ ಕ್ಯಾಸ್ಟ್ಗೆ ಕೊಡಬಾರ್ದು, ಈ ರೀತಿ ತುಂಬ ಕ್ಯಾಲ್ಕುಲೇಷನನ್ನು ಹಾಕ್ಕೊಂಡು ಯಾವುದೇ ಒಂದು ಸ್ಕೀಮ್ ಆದರೂ ಕೂಡ ಅವರು ಜಾರಿಗೆ ತರುವಂಥದ್ದು. ಸೊ ಹಾಗಾಗಿ ನೀವು ಯಾರೇ ಒಬ್ಬರು ಬಂದು ಕೇಳಿದ್ರು ಕೂಡ ಯಾವುದೇ ಒಂದು ಡಾಕ್ಯುಮೆಂಟ್ಸ್ ಆದರೂ ಕೂಡ ನೀವು ನೀಡೋದಕ್ಕೆ ಹೋಗಬೇಡಿ. ಈ ಒಂದು ಗಂಡು ಮಕ್ಳಿಗೆ 2000 ರೂಪಾಯಿ ಹಣವನ್ನು ಏನು ಕೊಡೋದಕ್ಕೆ ಹೊಸ ಸ್ಕೀಮನ್ನು ಜಾರಿಗೆ ತರ್ತಿದ್ದಾರೆ, ಸೊ ಅದಕ್ಕೆ ಕಂಡೀಷನ್ಸ್ನ ಅಪ್ಲೈ ಮಾಡಿ ಕೊಡ್ಬೋದು ಅಥವಾ ವಿತೌಟ್ ಕಂಡೀಷನ್ಸ್ ಆಗಿಯೂ ಕೊಡ್ಬೋದು. ಅದ್ರ ಬಗ್ಗೆ ಇನ್ನೂ ಕೂಡ ಹೆಚ್ಚಿನ ಮಾಹಿತಿ ಬಂದಿಲ್ಲ, ಬಂದರೆ ನಿಮಗೆ ಅಪ್ಡೇಟನ್ನು ಮಾಡ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. Thank you friends, bye bye.